ಸ್ನೇಹಿತರೆ, ನಾನು ನೂರ ಐವತ್ತು ಕೆ ಜಿ ತೂಕ ಇದ್ದೆ. ಟಾಯ್ಲೆಟ್ಗೆ ಹೋದ್ರೆ ವಾಶ್ರೂಮ್ಗೆ ಹೋಗಕ್ ಕಷ್ಟ ಆಗ್ತಾ ಇತ್ತು. ದೂರ ನಡ್ಕೊಂಡು ಹೋದ್ರೆ ದಮ್ ಎಳಿಯಂಗ್ ಆಗೋದು, ಯಾಕಪ್ಪ ಬೇಕು ಅನ್ನೋ ಮಟ್ಟಕ್ಕಾಗೋದು. ನಾನು ಓಡಾಡ್ತಾನೆ ಇರಲಿಲ್ಲ. Main B P, sugar, thyroid ಇದು ಮೂರದು ಟ್ಯಾಬ್ಲೆಟ್ ತಗೊತಾ ಇದ್ದೆ. ತುಂಬ ಕಷ್ಟ ಅನಿಸ್ತಿತ್ತು ನನಗೆ. ಇಷ್ಟು ಹೊತ್ತು ನಿಂತ್ಕೊಂತಾನೆ ಇರಲಿಲ್ಲ. ಐದು ನಿಮಿಷ ನಿಂತ್ಕೊಂಡ್ರೆ ಅದು ದೊಡ್ಡದು ನನಗೆ. ಇದೇ ಮೇಡಮು ಆ್ಯಡ್ ಮಾಡೋದನ್ನ ನಾನು ಆ್ಯಡಲ್ಲಿ ನೋಡಿದೆ. ಇಷ್ಟೊತ್ತು ನಿಂತ್ಕೊಂಡಿದ್ದೀನಿ ಅಂದರೆ ಜೀನಿ ಸ್ಲಿಮ್ಮಿ ಅವ್ರು ಕೊಟ್ಟಿರೋ ಅಂಥ ಒಂದು ಆರೋಗ್ಯ ಸ್ಟ್ರೆಂತು. ಇವತ್ತು ನಾನು ಜೀನಿ ಸ್ಲಿಮ್ನ ತಗೊಂಡ ಮೇಲೆ ಬಿ ಪಿ, ಶುಗರ್, ಥೈರಾಯ್ಡ್ ಮಾತ್ರ ಸ್ಟಾಪ್ ಮಾಡಿದ್ದೀನಿ. ಎದ್ರೆ ಕುಂತ್ಕೊಂಡ್ರೆ ಬದಲಾವಣೆ ಕಾಣಿಸ್ತಾ ಬಂತು, ನಡೆದ್ರೆ ಬದಲಾವಣೆ ಕಾಣಿಸ್ತಾ ಬಂತು. ನಿಂತ್ಕೊಳಕ್ ಆಗ್ತಾ ಇರಲಿಲ್ಲ, ಕೂತ್ಕೊಳಕ್ ಆಗ್ತಾ ಇರಲಿಲ್ಲ. ಎಷ್ಟೇ ಊಟ ಮಾಡಿದ್ರು ಸುಸ್ತು. ಒಂದು ಡಬ್ಬ, ಎರಡನೇ ಡಬ್ಬ, ಮೂರನೇ ಡಬ್ಬ ಕುಡಿಯೋ ಅಷ್ಟೊತ್ತಿಗೆ ನಾನು ಇಪ್ಪತ್ತೇಳು ಕೆ ಜಿ ಕಮ್ಮಿ ಆಗಿದ್ದೀನಿ. ನಂತರ ದಪ್ಪ ಇದ್ದು ಕಷ್ಟ ಅನುಭವಿಸ್ತಾ ಇರುವಂಥ ಹೆಣ್ಮಕ್ಳಿಗೆ ನಾನೊಂದು ಸಲಹೆನ ನೀಡ್ತೀನಿ. ನನಗೆ ಅನೇಕ ತೊಂದರೆ ಇದೆ ಅಂತ ಅನುಭವಿಸ್ತಾ ಇರುವಂಥ ಹೆಣ್ಮಕ್ಳು ಇದನ್ನು ಖಂಡಿತ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತೀರ. ದಯವಿಟ್ಟು ನಾನು ಹೇಳ್ತೀನಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ವೆಯ್ಟ್ ಲಾಸ್ ಅಷ್ಟೇ ಅಲ್ಲ, ಹೆಲ್ದಿ ವೇನಲ್ಲಿ ವೆಯ್ಟ್ ಲಾಸ್ ಆಗಿ ನಿಮ್ಗಿರುವಂತಹ ಕಾಯಿಲೆಗಳನ್ನ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ಕೋಬಹುದು. ಸೊ ಮಿಸ್ ಮಾಡಬೇಡಿ, ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಜೀನಿ ಸ್ಲಿಮ್ನ ಆರ್ಡರ್ ಮಾಡ್ಕೊಳ್ಳಿ.